ಮಾವ, ಇಷ್ಟು ದೂರ ಯಾಕೆ ನನ್ ಕರ್ಕೊಂಡ್ ಬಂದಿರಿ?
ಅದನ್ನ ನಮ್ ಹಿರಿಯ ಅಯ್ಯನ ಹೇಳ್ಬೇಕು. ಹೇಳಪ್ಪ ಇವನ್ಗೊಂದ್ ಸ್ವಲ್ಪ.
ತಮ್ಮ, ನಿನ್ ಗೊತ್ತೈತಲ್ವ, ಈಗ ನೀ ಹೆಂಗೆಂಗಾರ ಮಾಡಕ್ ಹತ್ತಿದಕ್ ಹೋದಲ್ಲ, ನಾವು ದವಾಖಾನೆ ಕರ್ಕೊಂಡು ಹೋಗಿದ್ ನಿನಗ. ಅಲ್ಲಿನೂ ಇರವಲ್ಲಪ್ಪ, ಮನ್ಯಾಗುನು ಈ ನಮೂನೆ ಹಚ್ಚಿದಿ. ಅದಕ್ಕ ನಿನ್ನ ಮನಸ್ಸಿನಾಗ ಏನೈತಿ ತಿಳ್ಕೊಳ್ಳೋಣಂತ ಮಾವ ನಾನ್ ಮಾತಾಡ್ಕೊಂಡ್ ಇತ್ಲಾಗ ಬಂದಿದ್ವಿ ಆಟ.
ಅಂದ್ರ ಏನಪ್ಪಾ, ಏನ ಒಟ್ಟ ನನಗ ಹುಚ್ಚಳದಂತ ತೀರ್ಮಾನ ಮಾಡ್ಬಿಟ್ರಿ ನೀವ? ಅಲ್ಲೋ ಮಾವ, ಇಷ್ಟು ಚಂದ ಅದ ನನ್ ನೋಡಾಕ, ನೀನು ಹುಚ್ಚ ಅಂತ ಮಾಡ್ಬಿಟ್ರೆ ನನ್ನ?
ಅದ ನಮ್ಗ್ ಒಂದ್ ಹಿಡಿದೈತಿ ಆಳಿದೇವ್ರ, ಚಂದಾಗಿರ್ತಿ, ಅವ ಹುಚ್ಚರಂಗ್ ಮಾಡ್ತಿ.
ಹಾ, ನನಗ್ ಇವಾಗ ಆತಾತ. ನನಗಲ್ಲ, ನಿಮ್ಗೆಲ್ಲರಿಗೂ ಹುಚ್ಚಿಡತ್ತಂತೇಳಿ. ಅಲ್ಲೋ ಮಾವ, ಇಷ್ಟು ಕರೆ ಹೇಳಾಕತ್ತೀನಿ, ನಿಮ್ಗೇನ ಅರ್ಥನ ಆಗವಲ್ದನ ಅಂತಿನ.
ಖರೆ ತಮ್ಮ, ನೀ ಹೇಳೋದು. ನಿನ್ನ ದೃಷ್ಟಿಯೊಳಗ ನಾವೆಲ್ಲರೂ ಹುಚ್ಚರ ಅಂತಾನೆ ತಿಳ್ಕೊ. ಆತ ನಮಗ್ ಏನ್ ಆಗ್ಬೇಕಾಗೈತಪ್ಪ, ನಮ್ಮ ತಮ್ಮ ಹಿಂಗ್ಯಾಕ್ ಮಾಡಕತ್ತೇನ ಅನ್ನೋ ನಮಗ ಅನುಮಾನ. ಇನ್ನು ಮಾವಗ ಅವಂಗ ಅವಂದ ಚಿಂತಿ, ಇನ್ನು ಅವಾಗ ಅಕ್ಕಿದ ಅಕ್ಕಿಗೆ ಚಿಂತಿ. ಇಷ್ಟೆಲ್ಲ ಮಂದಿಗೂ ಗೋಳಾಡ್ಸಕ್ ಹತ್ತಿಯಲ್ಲ, ಏನಾತ ಅವತ್ತು ಅನ್ನೋದರ ಖರೆ ಹೇಳ್ತೀಯನ ಸ್ವಲ್ಪ?
ಹಗ್ಗೋ ಇವಣ ಅವನ. ಏನ್ ಹೇಳಿದ್ರು ನಂಬಲ್ರಲ್ಲೋ ಮಾರಾಯ ನೀವು. ಅಲ್ರಿ ಮಾವ, ಹಿಂಗ್ಯಾಕ್ ಮಾಡತ್ತ ನಮ್ಮ ಅಣ್ಣ? ತಲಿ ಕೆಡತ ಮತ್ತ ಅವಂದ. ನಡ್ರಿ, ಧಾರವಾಡಕರ ಕರ್ಕೊಂಡು ಹೋಗ್ಬ್ರು ಅವ್ನ.
ಧಾರವಾಡದಾಗ ಹುಚ್ಚ ಆಸ್ಪತ್ರೆ ಐತೆ ಅನ್ನೋದು ಗೊತ್ತೈತಲ್ಲ ನಿನಗ?
ಮಾವ, ಅವಂಗೆಲ್ಲಾ ಗೊತ್ತೈತಿ. ಗೊತ್ತಿದ್ದು ಗೊತ್ತಿದ್ದು ಹಿಂಗ್ಯಾಕ್ ಮಾಡಾಕತ್ತೇನ ಅಂತ ನಮಗ್ ಹುಚ್ಚಿಡ್ದಿದ್ದ ಖರೆ.
ಹಾ, ನೋಡ, ಈಗ ಒಪ್ಕೊಂಡವ ನಮ್ಮ ಅಣ್ಣ. ನೋಡ, ಹುಚ್ಚಿದ ಕರೆ ಅಂತ ಮಾವರ. ನಡ್ರಿ, ಅವ್ನ ಮೊದಲು ಅವ್ನ ಕರ್ಕೊಂಡು ಹೋಗ್ರು.
ಆಯ್ತಪ್ಪ, ಅವ್ನ್ ನೀ ಹೇಳ್ದಂಗ ಅವ ಹುಚ್ಚ ಆಸ್ಪತ್ರೆ ಕರ್ಕೊಂಡ್ ಹೋಗುನು.
ಹಾ.
ಅವತ್ತು ನಿನ್ಗ ಅಲ್ಲಿ ನೀರ್ ನೋಡಿ ಏನಾಯ್ತು? ನುಗ್ಸಾಳ ಅಂತೀಯಲ್ಲ, ಈ ನೀರ್ ನೋಡಿ ನಿನ್ಗೇನಾಗವಲ್ದೇನ?
ಈ ನೀರ್ ನೋಡೆ ನಾ ಹೆದರ್ಬೇಕಾ? ಹಗ್ಗೋ, ಏನ್ ಮಾತಾಡ್ತೀರ ಮಾರ್ರೆ ನೀವು? ಈ ನೀರಿಗೆ ನಾ ಯಾಕೆ ಹೆದರ್ಲಿ? ಇಲ್ಲೇನ್ ಪೂಲ್ ಐತೆ? ಏನೈತಿ ಇಲ್ಲಿ? ನೀ ದುಗಿಸ್ತೀರ ಏನ ನಮ್ಮ ಅಣ್ಣ ದುಗಿಸ್ತಾನ? ಯಾರು ದುಗ್ಸಂಗಿಲ್ಲ. ಇಲ್ಲೇ ನಾನು ಹೆಂಡ್ತಿದಾಳಣ್ಣ, ನನ್ನ ಹೆಂಡ್ತಿದ್ಲ ಅಂದ್ರ ದುಗುಸೇ ಬಿಡ್ತಾಳ ಮಾವರ. ಮತ್ತ ಅತ್ಯಾರ ಅದಾರ ಮನ್ಯಾಗ, ಇಂತಲ್ಲೆಲ್ಲಿ ಕರ್ಕೊಂಡು ಹೋಗ್ಬೇಡ್ರಿ ಪೂಲ್ ಕಡೆ, ದುಗುಸಿ ಹೋಗ್ಬಿಡ್ತಾರ ನೋಡ್. ಮತ್ತ ಹುಷಾರಿರಿ ನೀವು ಮತ್ತ. ಹಾ.
ಅದ್ಕೋ ಮಾರಾಯ, ನಾ ನಿಮ್ಮ ಅತ್ತಿಗೆ ಎಲ್ಲಿ ಕರ್ಕೊಂಡ್ ಬರುದು ನೋಡು, ಒಬ್ನೇ ಬರ್ತೀನಿ. ಅದಕ್ಕೆ ಹಿಂಗ ಅಕ್ಕಾವ ಅಂತ ಹೇಳಿ ಆಕಿಗೆ ಮನ್ಯಾಗ ಬಿಟ್ಟು ಬಂದೀನಿ.
ಮಾವರ, ನೀವು ಅವನ ಮಾತಿಗೆ ಹ್ಞೂ ಒಂದು ಅತ್ತಿನ ಮನ್ಯಾಗ ಬಿಟ್ಟು ಬಂದಿನ ಅಂದ್ರ ನಿಮಗೂ ಅದ ಅನುಮಾನ ಚಾಲು ಆಗಿತ್ತಾನ ಅಂತ ಅನ್ಸುತ್ತ ನಮಗ. ಅದನ್ನ ಬಿಡ್ರಿ, ಮೊದಲ ಅವಂದ ಡಿಕ್ಲೇರ್ ಮಾಡೋಣ ಮೊದಲ. ಏ ತಮ್ಮೆ, ನೀ ಖರೆ ಹೇಳ್ಬಿಡು, ಅವತ್ತ ಮನೆ ಬಿಟ್ಟು ಹೊರಗೇನು ಬಿದ್ರಲ್ಲ, ಏನೇನ್ ನಡೀತಂತ ಹೇಳ್ಬಿಡಪ್ಪ. ಇದನ್ನ ಕೇಳ್ಕೊಂಡು ಹೇಳಂದ್ರ ಡಾಕ್ಟರ್, ಅದ್ರ ಸಂಬಂಧ ನಿನಗೆ ಇಲ್ಲಿ ಕರ್ಕೊಂಡ್ ಬಂದೀವಿ. ನಿನಗೆಲ್ಲ ತಿಳಿಯಾಕತ್ತೈತಮ್ಮ, ಸುಳ್ಳು ಹೇಳ್ಬೇಡ, ಕರೆಕ್ಟ್ ಹೇಳ್ಬಿಡು.
ಹಾ, ಮತ್ತಿನ್ ಬಡ್ಡಾಗಿದ್ರ ಚಲೋ ಮಾಡ್ಲೇ ಏನ? ಹಾ, ಹೇಳ್ತಿ ನೋಡಕ್ ಹೇಳಣ್ಣ, ಅವ್ನ್ ಹೊಳ್ಳೆ ಮಳೆ ಕೇಳಕ್ ಹೋಗ್ಬೇಡ. ನಾನು ಅವತ್ತು ಮನ್ಯಾಗಿದ್ರ ರೆಡಿ ಆದ್ನೆ, ರೆಡಿಯಾಗಿ ಗಾಡಿ ಚಲೋ ಮಾಡಿದೆ. ಈಕಿ ಯಾವಾಗ ನಾ ಚೂಡಿದಾರ ಹಾಕೊಂಡು ಹೊರಗ್ ಬಿದ್ಲ, ನನಗ ಅಲ್ಲೇ ಡೌಟ್ ಬಂತೇನ. ನನಗ ಅವನು ಗೊತ್ತಾಗ್ಲಿಲ್ಲ ನನಗ ಈಕಿ ಹಿಂಗ ಮಾಡ್ತಾಳ ಅಂತೇಳಿ. ಚಲೋ ಮಾಡ್ಕೊಂಡು ಹೊಂಟ್ನೇನ, ಹೊಂಟ ರೋಡ್ನ್ಯಾಗ ಮಾರ್ಕೆಟ್ನ್ಯಾಗ ಹಾಸಿ ಹಿಂಗ ಅಲ್ಲಿ ಹೋದ್ನೆ. ಅಲ್ಲಿಂದ ಹಾ ಹಿಂಗೆಲ್ಲ ಸುತ್ತಾಡ್ಯನ, ಗುಡಿ ಬಂದ್ ಕುಂತೀವನ. ಹಾ, ಅಲ್ಲಿ ಎಷ್ಟು ಚಂದ ಇದ್ವಿ ಅಂದಣ, ಹೇಳಾಕ ಆಗಂಗಿಲ್ಲ ನೋಡ, ಹಂಗಿದ್ಯನ. ಎಷ್ಟು ಚಂದ ಇದ್ವಿ ನೋಡಣ ಗುಡ್ಯಾಗ. ಇಷ್ಟು ಚಂದ ಎಲ್ಲ ಮುಗಿಸಿದ್ವಿ. ಮುಗಿಸಿಂದ ಇನ್ನು ಹೊಳ್ಳಿ ಕಡೆ ಹೋಗೋಣ ಅಂದ್ ನೋಡ, ಅಲ್ಲಿ ಹೋದಿವಿ. ಹಾ, ಆಕಿ ಹಿಂಗ್ ಮೋಸ ಮಾಡಿ ನುಗ್ಸ್ಬೇಕ ನಾನು? ಹಾ, ಹೇಳಣ, ನೀ ಹೇಳ ನೋಡೋಣ ಮಾವ, ನೀನ ಹೇಳ, ನುಗ್ಸ್ಬೇಕ ಆಕಿ ನನ್ನ? ಕರೆ ಹೇಳ, ಸಾಯ್ಬಿಡ ಇಲ್ಲ ಮತ್ತಕ್ಕಿ. ಹಾ.
ಆಯ್ತಪ್ಪ, ಆಕಿ ನಿನಗೆ ಸಹಾಯ ಹೊಡೆದಾಳ, ನಾ ಒಪ್ತೀನಿ. ಈಗ ನಾ ಯಾರು ಕೂಡ ಮಾತಾಡಕತ್ತೀನಿ?
<laughs> No, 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 no.
ಯಾಕೋ ಮಾವ ಅಷ್ಟು ಗೊತ್ತಾವಲ್ದ? ನನ್ ಜೊತೆನ ಮಾತಾಡಕತ್ತಿ, ನಿನ್ ಅಳಿಯ ನಾನ, ನಿನ್ ಅಳಿಯ ಜೊತೆನ ಮಾತಾಡಕತ್ತಿ. ಏನ ಇವ್ರಿಗೆ ಹೋಗೈತಿ, ತಲಿ ಹೋಗೈತಿ. ನಡಿ, ಇವ್ರನ್ನ ಕರ್ಕೊಂಡ್ ಹೋಗೋಣ ಎತ್ತಾಗಾರ ದವಾಖಾನಿಗೆ.
ಆತು ಬಿಡಪ್ಪ, ನೀನು ಭಯಾಗ ಸಿಕ್ಕ್ರ ಎಲ್ಲಾರ್ಗೂ ಹುಚ್ಚಿಡಿಸ್ತಿ, ಎಲ್ಲಿ ಆ ಡಾಕ್ಟರ್ಗೆ ಹುಚ್ಚಿಡಿಸ್ತೀಯನಂತ ಅನ್ಸಾಕತ್ತೈತ್ ನನಗ. ಹೋಗ್ಲಿ ಬಿಡ್ತಮ್ಮ, ಈಗ ನಿನಗೆ ನೀರ್ ನೋಡಿಂದಂತೂ ಅಂಜಿಕ್ ಬಂದಿಲ್ಲ ಹೌದಲ್ಲ?
ಹಗ್ಗೋ ಮರ, ಈ ನೀರ್ ನೋಡಿ ನಾ ಯಾಕೆ ಹೆದರ್ಲಿ? ಆದ್ರ ಹೆಂಡ್ರ ಜೊತೆ ಇದ್ರ ಮಾತ್ರ ಬ್ರಿಡ್ಜ್ ಮ್ಯಾಗ ಹೋಗಿ ನಿಂದ್ರಾಕ್ ಹೋಗ್ಬೇಡ್ರಿ. ಬ್ರಿಡ್ಜ್ ಮ್ಯಾಗ ನಿಂತ್ರಿ ಎತ್ತಿ ದಬಾಕೆ ಬಿಡ್ತಾರ ನೋಡ, ಹುಷಾರಾಗಿ ಹ್ಯಾಂಡಲ್ ಮಾಡ್ರಿ.
ನೋಡಪ್ಪ ಹಿರಿಯ, ಡಾಕ್ಟರ್ ಹೇಳ್ದಂಗ ಅಂಕರ್ ಕರ್ಕೊಂಡ್ ಬಂದಿವಿ, ಟೆಸ್ಟ್ ಮಾಡಿ ಆಯ್ತು. ಈ ನೀರ್ ನೋಡಿ ಅವ ಹೆದರುವಲ್ಲ, ಆ ನೀರ್ ನೋಡಿ ಆ ಬ್ರಿಡ್ಜ್ ನೋಡಿ ಹೆದರ್ತಾನ. ಮುಂದೇನ್ ಮಾಡೋನು?
ಮುಂದೆ ಏನ್ ಮಾಡೋದೈತಿ ಮಾವ? ಈಗ ಅವ್ರು ಹೇಳ್ದಂಗಂತೂ ನಾವು ನೋಡ್ಕೊಂಡ್ವಲ್ಲ, ಇದ ವಿಷಯ ತಿಳಿಸೋನು. ಮುಂದ ಅವ್ರು ಏನಂತಾರೋ ನೋಡೋನು. ಮತ್ತ ಅವ್ರು ಹೇಳ್ದಂಗ ನಮ್ಮ ತಮ್ಮಗ ಅಷ್ಟೇನು ಹುಚ್ಚಿಲ್ಲ, ಬರೇ ಆ ಬ್ರಿಡ್ಜು ಆ ನೀರು ಇಷ್ಟ ಐತಿ. ಇದ ವಿಷಯ ಡಾಕ್ಟರ್ ಹೇಳೋಣ, ಅವ್ರ ಏನಂತಾರೋ ನೋಡೋಣ, ಹೌದಿಲ್ಲ? ಮತ್ತ ಹೆಂಗೂ ಮನಿಗ್ ಕರ್ಕೊಂಡು ಹೋಗಾಕ ಪರ್ಮಿಷನ್ ಕೊಟ್ಟಾರ, ಹೋಗೋದು ಬರೋದು ನಡ್ದೈತಿ. ಮುಂದ ಅವ್ರು ಹೇಳ್ದಂಗ ನಡ್ಕೊಳ್ಳೋನು.
ಅತ್ತಿ ಅತ್ತಿರಿ, ನಾನ ನನ್ ತವ್ರ ಮನೆಗ್ ಹೋಗ್ತೇನೆ ನೋಡ್ರಿ.
ಏ ತಡಿ, ಹಂಗ್ಯಾಕ್ ಮಾಡ್ತಿದ್ದಿ? ನಾ ಎಲ್ಲ ಏನಾಗೈತಿ?
ಏನಾಗೈತಿ? ಇನ್ನು ಏನ್ ಆಗ್ಬೇಕ್ರಿ? ಆಗಿದ್ದು ಸಾಕಾಗಿಲ್ಲ ರಾಧಂತ ನೋಡಿದ್ರಿಲ್ಲ ನಿಮ್ ಮಗ ಹೆಂಗ್ ಮಾಡಾಕತ್ತಾನ ಅಂತೇಳಿ.
ತಿಳಿಯಂಗಿಲ್ಲವ, ನಾ ಎಲ್ಲ ಅವ್ನಿಗೆ ಹೇಳ್ತೀನಿ.
ನೀವ್ ಹೇಳ್ರಿ, ನೀವ್ ಏನ್ ಸರಿ ಮಾಡಿಂದ ಬರ್ತೇನಂತ ನಾ.
ತಂಗಿ, ನನ್ ಮಾತ್ ಕೇಳವ, ಹಂಗ್ ಮಾಡಕ್ ಹೋಗ್ಬೇಡ.
ಅದನ್ನೆಲ್ಲ ಹೇಳಕ್ ಹೋಗ್ಬೇಡ್ರಿ ನನಗ. ಅದೇನ್ ಕನಸ್ ಬಿತ್ತೋ ಏನೋ, ಒಂದ ಸಮನ ನನಗ್ ಗಂಟು ಬಿದ್ದಾನ್ರಿ. ನಾ ಅಂತ ನನ್ ತವ್ರ ಮನೆಗ್ ಹೋಗ್ತೇನ್ರಿ ಅಷ್ಟೇ ರೀ.
ಅಲ್ವಾ, ಮದುವೆ ಆದಾಗ್ಲಿಂದ ನೀವಿಬ್ರು ಬಾಳ ಚಂದ ಇದ್ರ, ಹೌದಿಲ್ಲ?
ಅದ್ನೇನ್ ಹೇಳ್ರಿ ಅತ್ತಿ, ನನ್ ಜೊತೆಗೆ ಬಹಳ ಪ್ರೀತಿಯಿಂದ ಇದ್ದರ್ರಿ. ನನ್ನನ್ನ ಅವ್ರು ಯಾವಾಗ ನಕ್ಕೊಂತ ಕಲ್ಕೊಂತ ಇದ್ರು ನನ್ ಜೊತೆಗೆ. ನನ್ನ ದೇವಸ್ಥಾನಕ್ಕೆ ಕರ್ಕೊಂಡ್ ಹೋದಾಗ.
ಮಹೇಶ, ಜೋರಿ ದೇವಸ್ಥಾನಕ್ ಬಂದಿರಲ್ಪ, ಚೈನಿ ಅಂದ್ರ ನಿಂದ ನೋಡಪ್ಪ.
ಯಾಕ ಬಾ ರಾಜ್ಕುಮಾರ, ನನ್ ಲಗ್ನ ಆತ ನಿಂದ ಆಗಿಲ್ಲ ಅಂತ ಏನ್ರ ಹೊಟ್ಟೆ ಉರ್ಕಾಗತ್ತೇನ? ಮತ್ತ ನಿನಗೂ ನೋಡಿ ಮಾಡೋಣ.
ದೋಸ್ತ, ಲಗ್ನ ಆದಾರ್ದು ನೋಡಿ ಅನುಭವಿಸ್ಕೊಂಡ್ ಬಿಟ್ಟಿನಪ್ಪ ನಾನು.
ಯಾಕಣ್ಣ ಲಗ್ನ ಅಂದ್ರ ಇಷ್ಟ ಯಾಕೆ?
ಪೂಜಾ, ಆ ರಾಜ್ಕುಮಾರ್ ಹೆದರಾಗದ ಮಾಡಿ ನೀನ.
ಮತ್ತ
ಅಯ್ಯೋ, ಲಗುನ ಮಾಡ್ಲಿ ಅಂತೇಳಿ ಮಾಡಾತನವ ಹಂಗ ಅವ ಅದ್ರಾಗ PhD ಅದನವ.
ಬರೀ ಇಷ್ಟ ಆಯ್ತು ಬಿಡು ಮಾರಾಯ ದೋಸ್ತ, ನೀನ ಕನ್ಯಾ ನೋಡಂದ್ರ ನೋಡವಲ್ಲಿ ಬಡ ಬಡ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಣ್ಣ? ನಮ್ ಊರಾಗ ಎರಡ್ ಕನ್ಯಾ ಅದಾವು, ಅವ್ರಿಗೆ ಹೇಳ್ತೇನಿ ನೋಡ್ ಮದ್ವಿ ಮಾಡ್ತಾರ.
ಅಷ್ಟ್ ಮಾಡಿ ಪುಣ್ಯ ಕಟ್ಕೊರವ. ನಮ್ ದೋಸ್ತರು ತಾವ ಮದುವೆಯಾಗಿ ನನ್ನ ಹೊಟ್ಟೆ ಉರ್ಸಾಕತ್ತಾರ.
ಹಂಗೆ ತಿಳ್ಕೊಬಿಡ ದೋಸ್ತ, ನಿನಗೂ ಬೇಗ ಲಗ್ನ ಆಗತ್ತಾಳ, ತಲೆ ಕೆಡ್ಸ್ಕೋಬೇಡ, ಹೋಗಿ ದೇವ್ರಿಗೆ ಬೇಡ್ಕೋ, ಚಲೋ ಹುಡುಗಿ ಸಿಗ್ತಾಳ ಹೋಗ. ನಡು.
ಇಷ್ಟ ಪ್ರೀತಿ ಇದ್ದರು ಒಮ್ಮಿಕೊಮ್ಮಿಕ್ಲೆ ಹಿಂಗ್ ಮಾಡಕತ್ರ ನಾ ಹೆಂಗ್ ಮಾಡ್ಲಿ ಅತ್ತಿ?
ನೋಡುವ, ಅವ ಹಂಗ್ ಮಾಡ್ತಾನಂತ ಬ್ಯಾಸರ ಮಾಡ್ಕೋಬೇಡ. ಅವನಿಗೀಗ ಆ ಕಡೆ ತೋರಿಸ್ಕೊಂಡು ಬಂದೀವಿ, ಆರಾಮ್ ಆಕೈತಿ ಅಂತ ಹೇಳ್ಯಾರ. ನೀನ ಸಂಭಾಳಿಸ್ಕೊಂಡ್ ಹೋಗವ, ಬಿಟ್ ಹೋಗಕ್ ಹೋಗ್ಬೇಡ.
ಏನೇ ಇರ್ಲಿ ಅತ್ತಿ, ನನಗ್ ಯಾಕೋ ನಮ್ಮ ಅಪ್ಪನ ಜೀವ ಬಾಳ್ ನೆನ್ಸಾಕತೈತಿ. ಹೋಗಿ 4 ದಿವ್ಸ ಇದ್ದು ನಮ್ಮ ಅಪ್ಪನ್ ನೋಡ್ಕೊಂಡ್ ಬರ್ತೀನಿ ಅಂತ್ರಿ ಅತ್ತಿ. ಅಲ್ಲಿ ತನಕ ಅವ್ರು ಸುಧಾರಿಸ್ತಾರ ನೋಡೋಣ ಅತ್ತಿ.
ಹಂಗಲ್ವಾ, ನೀ ಹೋಗ್ಬಿಟ್ಟೆ ಅಂದ್ರ ಮತ್ತಿಷ್ಟ ಮಾನಸಿಕ ಮಾಡ್ಕೊಂತಾನ. ಅದಕ್ಕ ನಿನಗ ತಿಳಿಸಿ ಹೇಳುದು, ಅವ ಸಮಾಧಾನ ಆಗ್ಲಿ.
ಅದೇನಿಲ್ರಿ, ಮೊದಲ ನಿಮ್ ಮಗನ್ ಸುದ್ದಿ ಮಾಡ್ರಿ, ಆಮೇಲೆ ನಾ ಬರ್ತೀನಿ.